ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಒಂದು ಟಾಟಾ ಗಾಡಿ ಕಳಿಸೋ ಟಾಟಾ 409 ಇದು?
407 ಅಲ್ಲ ಸರ್, ಅದು 709 SFC.
79 ಇದು?
ಹೊಸ ಗಾಡಿ, ಜೆನ್ಯನ್ ಟ್ರ್ಯಾಪಿಂಗ್ ಇಲ್ಲ, 83,000 ಓಡಿದೆ.
ಮಾಡಲ್ ಎಷ್ಟಿದು?
2019. ನಾನು ರೀಸೆಂಟ್ಲಿ ತಗೊಂಡಿದ್ದು ಬೆಂಗಳೂರಲ್ಲಿ 8 ತಿಂಗಳ ಹಿಂದೆ ಅಲ್ಲ, 1, 2, 3, 4, 5, 5.5 ತಿಂಗಳಾಯ್ತಣ್ಣ ಹಿಂದೆ ತಗೊಂಡು ಗಾಡಿ ನಾನು ತಗೊಂಡಿದ್ದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಗೂಡ್ಸ್ ಗಾಡಿಗೆಲ್ಲ ಏನ್ ಬರಲ್ಲ, ಅದೇನ್ ಬಹುಶಃ ನಾನ್ ಥರ್ಡ್ ಇರ್ಬೇಕು ಅಂದಾಜು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿ ಇದು?
A to Z ಇದೆ ಸರ್, ಅಪ್ ಡೇಟ್ ಇದೆ. FC record ಹಾಕಿದೀನಿ ನೋಡಿ ಅಷ್ಟೂನು.
ಓಕೆ ಓಕೆ, ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
ನಾನು ತಗೊಂಡು ಸರ್, ಅದೇ ಹೆಲ್ತ್ ಅಪ್ಸೆಟ್ ಆಗಿದೆ, ಗಾಡಿ ಕೊಡ್ಸಿರ್ಲಿಲ್ಲ ನಾವು. ಈ ಸೈಲೇಜ್ ಇದೆಯಲ್ಲ, ಸೈಲೇಜ್ ರಸಮೇವು ಅಂತಲ್ಲ ಜೋಳದ್ದು, ಅದು ನಮ್ಮ ಲೋಕಲ್ ಸಪ್ಲೈಗೆ ಅಂತ ಗಾಡಿ ತಗೊಂಡು 20 ದಿವಸ 22 ದಿವಸಕ್ಕೆ ನನಗೆ ಸ್ವಲ್ಪ ಅದೇ ಕಾರಲ್ಲೇ ಆನ್ the way run ಮಾಡುವಾಗಲೇ ಒಂಥರ ಈ ಬ್ರೈನಿಗೆ ಲೈಟ್ ಆಗುತ್ತಲ್ಲ,
ಹಾ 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 ಓಕೆ ಓಕೆ ಆಯ್ತು. ಇವಾಗ ಇದು ಲೋನ್ ಐತೆ ಗಾಡಿ ಮೇಲೆಲ್ಲ ಕಳ್ಸ್ಕೊಟ್ರ ಪ್ರಕಾರ ನೀವು 20-25 ಸಾವಿರ ತಿಂಗಳಿಗೆ
ಅದು ಬರುತ್ತೆ. ಅದು ಸೇಮ್ ಎರಡು ಒಂದೇ ಬ್ಯಾಂಕ್, HDB loan ಇದೆ ಅದು.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಅಲ್ಲ, ನೀವು ಕ್ಲಿಯರ್ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ. ಲೋನ್ ಟ್ರಾನ್ಸ್ಫರ್ ಪೇಮೆಂಟ್ ಮಾಡಿದ್ರೆ ಆಯ್ತು, ಯಾವ್ದು ಬೇಕಾದ್ರೂ ಮಾಡ್ಕೊಡ್ತೀವಿ.
ಓಕೆ ಓಕೆ, ಇದೆಲ್ಲ ಐತೆ ಗಾಡಿ ಲೊಕೇಶನ್ ಇದು?
ಎರಡು ಸೇಮ್ ಒಂದೇ ಲೊಕೇಶನ್ ಸರ್. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದೀನಿ ನೋಡಿ.
ಯಾವ್ದು, ಶಿವಮೊಗ್ಗನ?
ಶಿವಮೊಗ್ಗ, ಹಾ, ಶಿವಮೊಗ್ಗದಿಂದ 70 ಕಿಲೋಮೀಟರ್ ಆಗತ್ತೆ.
ಶಿವಮೊಗ್ಗದಿಂದ 70 ಕಿಲೋಮೀಟರ್ ಆಗ್ತದಾ?
ಹಾ, ನೀವು ಬೇಕಾದ್ರೆ ಅಡ್ರೆಸ್ ಹಾಕ್ತೀನಿ ಇನ್ನೊಂದ್ಸರಿ ವಾಟ್ಸ್ಆಪ್ ಅದ್ರಲ್ಲಿ.
ಓಕೆ ಓಕೆ, ನೋಡಿದೆ, ಅದೇನು ಬೇಕಾಗಿಲ್ಲ ಬಿಡಿ ಇವಾಗ.
ಗಾಡಿ ಅಷ್ಟು ಜೆನ್ಯೂನ್ ಇದೆ ಸರ್, 6 ಕಾರು ಒರಿಜಿನಲ್ ಟೈರ್ ಇದೆ.
ಓಕೆ ಓಕೆ, ನೀವು ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಅದಕ್ಕೆ 11 ಸಮಥಿಂಗ್ ಹೇಳ್ತೀನಿ ಸರ್, ಸ್ವಲ್ಪ ನೆಗೋಷಿಯಬಲ್, ಬಹಳ ಇಲ್ಲ. ಯಾಕೆಂದ್ರೆ ಹೊಸ ಗಾಡಿಗೆ 19,68,000 ಇದೆ.
ಓಕೆ ಓಕೆ, 11.
11,90,000 ನಾನು ಕೊಟ್ಟಿರೋದು ಗಾಡಿಗೆ.
ಈಗ ನೀವು ಕಳ್ಸ್ಕೊಟ್ಟಿರೋದು 11,50,000 ಕಳ್ಸ್ಕೊಟ್ಟಿರೋ ಪ್ರೈಸು ನಮಗೆ.
ಮೀಟರ್ ₹1 ಟ್ರಾಫಿಕ್ ಆಗಿಲ್ಲ. ಸ್ವಲ್ಪ ಬಾರ್ಗೇನ್ ಮಾಡ್ಕೊಡ್ತೀನಿ, ಒಂದ್ 30,000 35,000.
ಒಂದು 30,000, ಒಂದು 30-35 ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಸ್ವಲ್ಪ ಒಳ್ಳೆ ಜಿನಿಯನ್ ಪಾರ್ಟಿ ಪಾಪ, ನಾವು ಬ್ರಾಹ್ಮಿನ್ಸ್ ಯಾರು ಒಳ್ಳೆ ರೀತಿಯಲ್ಲಿ ಪಾಪ ದುಡ್ಕೊಳ್ತಾರೆ ಅಂತಂದ್ರೆ ಒಂದ್ 5-10 ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಅಷ್ಟೇ.
ಹಾಂ, ಹೌದಾ?
ಓವರ್ ಬಾರ್ಗೇನ್ ಇಲ್ಲ.
ಹಾಂ, ಓಕೆ ಓಕೆ, ಫೈನಲ್ ಆಗಾರೆ ಎಷ್ಟು ಗಾಡಿ?
ಯಾಕೆಂದ್ರೆ ಸರ್
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು?
11
11 ಲಕ್ಷನಾ?
ಹಾ, ಫೈನಲ್ ರೇಟು, ಬಾರ್ಗೇನ್ ಇಲ್ಲ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ, ಮಾಡಿ ಸರ್.
ನೀವೆಲ್ಲ ಅಷ್ಟಕ್ಕೆ ಮಾಡಿಕೊಡಿ.